Good morning all. ಬದುಕಿಗೆ ಸ್ಫೂರ್ತಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಮಸ್ಕಾರಗಳು. ಆ್ಯಕ್ಚುಲಿ ಸೌಜನ್ಯ ಪ್ರಕರಣದಲ್ಲಿ ಕೆಲವೊಂದು ವೀಡಿಯೋಗಳನ್ನ ಮಾಡಬಾರ್ದು ಅಂದ್ಕೊಂಡ್ರು ನಮ್ಮ ಒಂದು ಅಭಿಪ್ರಾಯನ ಹೇಳೋಣ ಅಂತ ಅನ್ನುವಂಥ ಮನಸ್ಥಿತಿ ಎಲ್ಲರಿಗೂ ಇದೆ. ಸೊ ಹಾಗಾಗಿ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಆ ಸಂಬಂಧ, ಆ ಪ್ರಕರಣಗಳ ಬಗ್ಗೆ ನಮ್ಮ ಒಂದು ಅಭಿಪ್ರಾಯ, ಅಂದರೆ ಒಬ್ಬ ಕಾಮನ್ ಪೀಪಲ್ ಏನು ಥಿಂಕ್ ಮಾಡ್ತಿದ್ದಾರೆ, ಹೇಗೆ ಬರ್ತಾ ಇದೆ ಆಲೋಚನೆಗಳು ಅನ್ನೋದನ್ನ ನನ್ನ ಒಂದು ಅಭಿಪ್ರಾಯಗಳನ್ನ ಹೇಳಬೇಕು ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಾವು ನಿನ್ನೆ ವೀರೇಂದ್ರ ಹೆಗ್ಗಡೆಅವ್ರ ಸುದ್ದಿಗೋಷ್ಠಿ ನೋಡಿದ್ದೀವಿ. ಸುದ್ದಿಗೋಷ್ಠಿ ಯೂಶ್ವಲಿ ಎಲ್ಲರೂ ನೋಡೇ ಇರ್ತಾರೆ, ಯಾಕಂದರೆ ಮಾಧ್ಯಮದವ್ರಿಗೆ ಎಲ್ಲರನ್ನೂ ಕರೆಸ್ಬಿಟ್ಟು ಅವ್ರು ಮಾತಾಡಿದ್ದಾರೆ. ಸೊ ತುಂಬ ವರ್ಷಗಳ ಕಾಲ ಅಪರೂಪದಲ್ಲಿ ಅಪರೂಪ ಅಂತಲೇ ಹೇಳ್ಬೋದು ಈ ಸುದ್ದಿಗೋಷ್ಠಿ ಬರ್ತಾ ಇರೋದು. ಅಂದರೆ ಅವರ ಮೇಲೆ ಒಂದು ಅಪವಾದ ತುಂಬ ವರ್ಷಗಳಿಂದ ಬರ್ತಾ ಇದ್ದು, ಈಗ ಇದು ಎರಡನೇ ಸರಿ ಅವರು ಮಾಧ್ಯಮದ ಮುಂದೆ ಮಾತಾಡ್ತಾ ಇರೋದು. ಸೊ ಯಾವುದೇ ಮಾಧ್ಯಮಗಳು ಅವರನ್ನು ಕಾಂಟ್ಯಾಕ್ಟ್ ಮಾಡೋದಿಲ್ಲ ಮತ್ತು ಅವರಿಗೆ ಪ್ರಶ್ನೆ ಮಾಡುವುದಿಲ್ಲ. ಬಟ್ ಅವ್ರ ಮೇಲೆ ಏನಾದರೂ ಒಂದು ಆರೋಪ ಮಾಡಿದ್ರೆ ಅಂಥ ಹೆಣ್ಣು ಮಕ್ಕಳ ಅಥವಾ ಯಾರಾದರೂ ಯಾರು ಅಪವಾದ ಮಾಡಿರ್ತಾರಲ್ಲ ಅಂಥವರ ಚಾರಿತ್ರ್ಯವಧೆ ಅಂತ ಮಾಡ್ತಾರೆ. ಮತ್ತು ಅವರ ಹಿಸ್ಟ್ರಿ ಎಲ್ಲ ತೆಗೆದು ಅದು ಒಳ್ಳೇದಾ ಕೆಟ್ಟದಾ ಅಂತ ಅಂದ್ಬಿಟ್ಟು ಅದೆಲ್ಲ ಮಾತಾಡ ಅವ್ರು ಆ್ಯಕ್ಚುಲಿ ಬರೀ ಜಸ್ಟ್ ಫಾರ್ ಸಾಕ್ಷಿ ಹೇಳಕ್ಕೆ ಬಂದಾಗ ಅವರು ಸಾಕ್ಷಿ ಹೇಳ್ತಿರೋದು ಸತ್ಯನ ಸುಳ್ಳು ಅನ್ನೋದು ಮಾತ್ರ ಅವ್ರ ಮಾಧ್ಯಮದಲ್ಲಿ ವಿಶ್ಲೇಷಣೆ ಮಾಡಲ್ಲ. ಆದರೆ ಅವರ ಒಂದು ಹಿಸ್ಟ್ರಿ, ಅವರ ಒಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಆ ರೀತಿ ಬೇರೆ ರೀತಿ ಚಾರಿತ್ರ್ಯವಧೆ ಮಾಡಿ ಅವ್ರಿಗೆ ನೋವನ್ನು ಉಂಟು ಮಾಡಿ ಅವರಿಗೆ ಈ ಪ್ರಕರಣಗಳಿಂದ ದೂರ ಉಳಿಯುವಂತೆ ಮಾಡುವಂಥ ಮಾಧ್ಯಮಗಳನ್ನು ಅವರು ಕರೆಸಿ ಮಾತಾಡಿದ್ದಾರೆ. ಸೊ ಮಾತಾಡ್ತಾ ಮಾತಾಡ್ತಾ ಅವರು ಆ ಸುದ್ದಿಗೋಷ್ಠಿ ನಾವು ನೋಡ್ತಾ ಇದ್ರೆ ಅಲ್ಲಿ ಯಾವುದೇ ರೀತಿಯ ಅಂದ್ರೆ ಅಲ್ಲಿ ಸಿಕ್ಕಂಥ ಬುರುಡೆಗಳ ಬಗ್ಗೆ ಆಗಿರ್ಬೋದು ಅಥವಾ ಹೆಣ್ಣು ಮಕ್ಕಳ ಶವಗಳ ಬಗ್ಗೆ ಆಗಿರ್ಬೋದು ಅವರಿಗೆ ಕನ್ಸರ್ನ್ ಇರೋ ರೀತಿ ಕಾಣಿಸ್ಲಿಲ್ಲ. ಸೊ ಅಲ್ಲಿ ಜಸ್ಟ್ ಏನಿತ್ತಂದ್ರೆ ಅವರ ಮೇಲೆ ಬಂದಂತ ಕಳಂಕನ ದೂರ ಮಾಡಬೇಕು, ಅವರ ಮೇಲೆ ಯಾವುದೇ ರೀತಿಯ ಕಳಂಕ ಇರಬಾರ್ದು ಅನ್ನೋ ರೀತಿ ಅಷ್ಟೇ ಅವರು ಮಾತಾಡ್ತಾ ಇರೋ ರೀತಿ ಇತ್ತು. ನೋಡಿ, ಈ ಸುದ್ದಿಗೋಷ್ಠಿ ಕೇವಲ ಸ್ವಾರ್ಥತೆಯಿಂದ ಕೂಡಿತ್ತು ಅನ್ನೋ ರೀತಿಯಾಗೆ ಇತ್ತು. ಆದರೆ ಅವ್ರು ಹೇಳ್ತಾ ಇದ್ದಿದ್ದು ಏನು ಅಂತ, ಸಿದ್ಧಗಂಗಾ ಮಠ ಅವರ ಸ್ವಾಮೀಜಿಗಳ ಬುಕ್ ನಾನು ಓದ್ತಾ ಇದ್ದೀನಿ ಅಂತ. ತುಂಬಾ ಲೇಟ್ ಆಯ್ತು ನೀವು ಓದಕ್ಕೆ ಹಿಡಿದು, ಅಂದ್ರೆ ನೀವು ಮುಂಚೆನೇ ಅವರ ಬಗ್ಗೆ ಸ್ವಲ್ಪ ಓದಿ ತಿಳ್ಕೊಬೇಕಾಗಿತ್ತು. ನೋಡಿ, ಅವರ ಒಂದು ಕ್ಷೇತ್ರದಲ್ಲಿ ನನಗೆ ಗೊತ್ತಿರೋ ಹಾಗೆ ತುಂಬಾನೇ ಸಾವಿರಾರು ಲಕ್ಷಾಂತರ, ಇಲ್ಲಿ ತನಕ ಲಕ್ಷಾಂತರ ವಿದ್ಯಾರ್ಥಿಗಳು ಫ್ರೀ ಎಜುಕೇಶನ್, ಫ್ರೀ ಫುಡ್ಡು ಮತ್ತೆ ಎಜುಕೇಶನ್ ಮತ್ತೆ ವಸತಿ ಇಷ್ಟು ಅವರಿಗೆ ಫ್ರೀಯಾಗಿ ಸಿಕ್ಕೋ, ಅವ್ರ ಕೆಲಸ ಸಿಗೋ ತನಕನೂ ಅವ್ರು ಅಲ್ಲಿ ಉಳಿದು ಹೋಗ್ಬೋದಾದಂತಹ ಸೌಲಭ್ಯಗಳಿದೆ. ನಿಮ್ಮ ಒಂದು ಅಂಡರಲ್ಲಿ ಅಥವಾ ನಿಮ್ಮ ಕ್ಷೇತ್ರದಲ್ಲಿ ಒಂದೇ ಒಂದು ಆ ರೀತಿಯ ಫ್ರೀ ಎಜುಕೇಶನ್ ಬಡ ಮಕ್ಕಳಿಗೆ ಅಥವಾ ಹಿಂದುಳಿದ ಮಕ್ಕಳಿಗೆ ಯಾರಿಗಾದ್ರೂ ಒಂದೇ ಒಂದು ಮಗುಗೆ ನೀವು ಫ್ರೀ ಎಜುಕೇಶನ್ ಕೊಟ್ಟಿದ್ದೀರಾ ಇಷ್ಟೇ ಹೇಳಿ ಸಾಕು. ಸೊ ಒಂದು ಫ್ರೀ ಎಜುಕೇಶನ್ ಏನಾದರೂ ಒಂದು ಮಗುವಿಗೆ ಕೊಟ್ಟಿದ್ರು ನೀವು ಗ್ರೇಟ್ ಆಗ್ತೀರಾ. ಆದರೆ ನಮಗೆ ಗೊತ್ತಿರೋ ಹಾಗೆ ನಿಮ್ಮ ಒಂದು ಸಂಸ್ಥೆಗಳಲ್ಲಿ ಲಕ್ಷಾಂತರ ರೂಪಾಯಿ ಫೀಸ್ ಆಗಿದ್ದು ಕಾಲೇಜು, ಶಾಲಾ ಕಾಲೇಜುಗಳಿಗೆ ತುಂಬಾನೇ ಬಡ ಮಕ್ಕಳಿಗೆ ಸೇರೋ ಹಾಗೆ ಇಲ್ಲ ಅಂತ ಫೀಸ್ಗಳನ್ನ ವಿಧಿಸಿದ್ದೀರಾ ಅನ್ನೋದು ಒಂದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಸೊ ಹಾಗಾಗಿ ಸಿದ್ಧಗಂಗಾ ಮಠ ಸ್ವಾಮೀಜಿಯವರ ಇಲ್ಲಿ ತನಕನೂ ಅವರು ಬದುಕುಳಿದಿದ್ದು 102 ವರ್ಷಗಳ ಕಾಲ. ಸೊ ಅವರ ಮೇಲೆ ಒಂದೇ ಒಂದು ಸಣ್ಣ ಆರೋಪ ಆಗಲಿ ಅಪವಾದ ಆಗಲಿ ಬಂದಿಲ್ಲ. ಸೊ ಹಾಗಾಗಿ ಅವರ ಒಂದು ನಿಸ್ವಾರ್ಥ ಸೇವೆಯನ್ನು ನೀವು ಮುಂಚೆನೇ ಪರಿಗಣಿಸಿ ಅಟ್ಲೀಸ್ಟ್ ನಿಮ್ಮ ಕ್ಷೇತ್ರದಲ್ಲಿ ಒಂದಾದರೂ ಅಂತ ಶಾಲೆಯನ್ನು ತೆರೆದಿದ್ದಾರೆ, ನಿಮಗೆ ನಿಜವಾಗ್ಲೂ ಗೌರವ ಸಲ್ಲಿಸುವಷ್ಟು ಪ್ರೀತಿ ನಮ್ಮಲ್ಲಿ ಇರ್ತಾ ಇತ್ತು, ಅಂದರೆ ಸಾಮಾನ್ಯ ಜನರಲ್ಲಿ ಇರ್ತಾ ಇತ್ತು.
ಯಾಕಿಷ್ಟು ದ್ವೇಷ ನಮ್ಮ ಮೇಲೆ ಅಂತ ಕೇಳ್ತೀರಾ? ಸೊ ಯಾರ ಮೇಲೂ ನಿಮ್ಮ ಮೇಲೆ ಏನೂ ದ್ವೇಷ ಇಲ್ಲ. ಅಲ್ಲಿ ನಡೆದಿರುವಂಥ ಕೃತ್ಯಗಳಿಗೆ ನ್ಯಾಯ ಸಿಗಬೇಕು ಅನ್ನೋದೇ ಪ್ರತಿಯೊಬ್ಬರ ಆಗ್ರಹ. ಸೊ ಅಲ್ಲಿ ನ್ಯಾಯ ಸಿಗಬೇಕು ಅಂತ ಅಂದರೆ ಅಲ್ಲಿ ನೀವು ನಡೆದಾಡುವ ದೇವರು, ನಿಮ್ಮ ಕ್ಷೇತ್ರನೇ ನಿಮ್ಮದು ಅಂತ ಹೇಳುವಾಗ ಅಲ್ಲಿ ನಿಮಗೆಷ್ಟು ಕನ್ಸರ್ನ್ ಇರಬೇಕಾಗಿತ್ತು. ಬೇರೆ ಜನಗಳಿಗಿಂತ ಬೇರೆ ಊರಿಂದ ಬಂದವರಿಗೆ ಕನ್ಸರ್ನ್ ಇದೆ. ಅಲ್ಲಿ ಆದಂಥ ಅನ್ಯಾಯಗಳು ಅಥವಾ ಏನು ಸಾವುಗಳು, ಹೆಣ್ಣು ಮಕ್ಳು ಯಾರು ಸತ್ತೋಗಿದ್ರೆ ಅಥವಾ ಏನು ತಲೆಬುರುಡೆ ಸಿಗ್ತಾ ಇದೆ ಇಷ್ಟು ವರ್ಷಗಳ ನಂತರ ಅಂಥ ಫ್ಯಾಮಿಲಿಗಳಿಗೆ ನೋವು ಆಗದೆ ಇರೋ ಥರ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಅಟ್ಲೀಸ್ಟ್ ಸ್ವಲ್ಪನಾದ್ರೂ ನೋವು ಕಮ್ಮಿ ಆಗಲಿ ಅಂತ ಅಂದ್ಬಿಟ್ಟು ನೀವು ಅದ್ರ ಬಗ್ಗೆ ಏನೂ ಮಾತಾಡಲಿಲ್ಲ. ಯಾಕಂದರೆ ಅಲ್ಲಿ ಸಿಕ್ಕಂಥ ಹೆಣಗಳಾಗಿರ್ಬೋದು ಅಥವಾ ಹೆಣ್ಣು ಮಕ್ಕಳ ಪ್ರಾಣಗಳಿಗಾದ್ರೂ ಬೆಲೆ ಇಲ್ವಾ? ಸೊ ಅದ್ರ ಬಗ್ಗೆ ಯಾಕೆ ನೀವು ಸುದ್ದಿಗೋಷ್ಠಿಯಲ್ಲಿ ಮಾತಾಡ್ತಾ ಇರಲಿಲ್ಲ? ಸೊ ನಿಮ್ಮ ಮೇಲೆ ದ್ವೇಷ ಯಾವುದೇ ರೀತಿಯಾಗೂ ಇಲ್ಲ. ಅಲ್ಲಿ ನಡೆದಂಥ ಕೃತ್ಯಗಳು ಯಾರೇ ಆಗಿರಲಿ, ಎಂಥ ಪ್ರಭಾವಿನೇ ಆಗಿರಲಿ, ಎಂಥ ಕಾಮನ್ ಮ್ಯಾನೇ ಆಗಿರಲಿ, ಅಂಥ ವ್ಯಕ್ತಿನ ಹಿಡಿದ್ಬಿಟ್ಟು ಶಿಕ್ಷೆ ಆಗಲಿ ಅಂತ ಅಂದ್ಬಿಟ್ಟು ಇಡೀ ದೇಶಾದ್ಯಂತ ಅಷ್ಟೇ ಅಲ್ಲ, ಬೇರೆ ದೇಶದಲ್ಲೂ ಸಹ ನಮ್ಮ ಒಂದು ಕನ್ನಡಿಗರು ಆಗ್ರಹ ಮಾಡ್ತಾ ಇದ್ದಾರೆ. ಸೊ ಎಲ್ಲರಿಗೂ ರಾಜ್ಯಗಳೆಲ್ಲ, ಹೊರ ರಾಜ್ಯಗಳಲ್ಲೂ ಸಹ ಈ ಪ್ರಕರಣಗಳ ಬಗ್ಗೆ ಅಬ್ಸರ್ವ್ ಮಾಡ್ತಿದ್ದಾರೆ, ಕೇಳ್ತಾ ಇದ್ದಾರೆ. ಮತ್ತು ಸೌಜನ್ಯ ಕೇಸು ಮತ್ತೆ ರಿಓಪನ್ ಆಗ್ತಾ ಇದೆ. ಸೊ SIT ಅವರು ಚಿಕ್ಕ ಕೆಂಪಮ್ಮ ಅವರಿಗೆ ಸಾಕ್ಷಿಯಾಗಿ ತಗೊಂಡಿದ್ದಾರೆ. ಸೊ ಆ ಸಾಕ್ಷಿಯಾಗಿ ತಗೊಂಡಿರೋರಿಗೆ ಇಲ್ಲಿ ಮಾಧ್ಯಮಗಳಲ್ಲಿ ಚಾರಿತ್ರ್ಯವಧೆ ಮಾಡ್ತಾ ಇದ್ದಾರೆ. ಸೊ ಏನೇ ಆಗಲೂ ಎಲ್ಲರಿಗೂ ಒಂದೇ ರೀತಿ ತೊಂದರೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಇವರು ಧೈರ್ಯದಿಂದ ಇದ್ದಾರೆ. ನೋಡೋಣ, ನ್ಯಾಯ ಹೊರಗೆ ಒಂದಲ್ಲ ಒಂದು ದಿನ ಬಂದೇ ಬರಬೇಕು ಅಂತಾರೆ. ಸೊ ಇಷ್ಟು ವರ್ಷ ಆಗಿದೆ, ಇಷ್ಟು ವರ್ಷದಲ್ಲಿ ಈಗ ನಿಜವಾದ ನ್ಯಾಯ ಸೌಜನ್ಯಗೆ ಸಿಕ್ಕೇ ಸಿಗುತ್ತೆ ಅನ್ನುವ ನಂಬಿಕೆ ನಮಗೆ ಇದೆ. ನಾನು ಇಲ್ಲಿ ನಿಮಿತ್ತ ಮಾತ್ರ ಅಂತ ಹೇಳಿದ್ರೆ, ಸೊ ಕೇವಲ ನಿಮಿತ್ತ ಆದವರಿಗೆ ಕೋಟ್ಯಾಂತರ ರೂಪಾಯಿ, ನೂರಾರು ಅಲ್ಲ ಸಾವಿರಾರು ಕೋಟಿಗಳ ಒಡೆಯ ನೀವು, ಅದೆಲ್ಲರಿಗೂ ಗೊತ್ತಿದೆ. ಸಾವಿರಾರು ಜಾಗಗಳು, ಸಾವಿರಾರು ಕೋಟಿ ದುಡ್ಡು ನಿಮ್ಮಲ್ಲಿದೆ ಅಂತ ಅಂದ್ಬಿಟ್ಟು ಪ್ರತಿಯೊಬ್ಬರಿಗೂ ಗೊತ್ತಿದೆ. ನೀವು ದೇಶ ವಿದೇಶಗಳಲ್ಲೂ ಆಸ್ತಿ ಮಾಡಿದ್ದೀರಾ ಅಂತಲೂ ಗೊತ್ತು. ಸೊ ಕೇವಲ ನಿಮಿತ್ತ ಅಂತ ಅಂದ್ಬಿಟ್ಟು, ಅಥವಾ ನೀವು ನನ್ನ ಧರ್ಮಕ್ಕೆ ತೊಂದರೆ ಆದರೆ ನಿಮ್ಮ ಧರ್ಮ ತೊಂದರೆ ಆದಂತೆ ನ್ಯಾಯ ಸಿಗುವುದಿಲ್ಲ ಅನ್ನೋ ರೀತಿ ಹೇಳಿದ್ರೆ, ಅಂದರೆ ನಿಮ್ಮ ಧರ್ಮ ಯಾವುದು, ನಮ್ಮ ಧರ್ಮ ಯಾವುದು? ನಿಮ್ಮ ಧರ್ಮ ಜೈನ ಧರ್ಮ ಆಗಿರುವಂಥ ಅಲ್ಲಿ ಬರುವಂಥ ಭಕ್ತಾದಿಗಳು ಹಿಂದೂ ಧರ್ಮ ಅಂತ ಅಂದ್ಬಿಟ್ಟು ಈ ರೀತಿ ನೀವೇ ಹೇಳಿದಂತಾಗಿದೆ. ಸೊ ಇಲ್ಲಿ ಏನಪ್ಪ ಅಂತಂದರೆ, ನಾವು ನಿಮ್ಮ ಒಂದು ಸುದ್ದಿಗೋಷ್ಠಿನಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ದು ನೀವು ಅಲ್ಲಿ ಸಿಕ್ಕಂಥ ತಲೆಬುರುಡೆಗಳು ಬಗ್ಗೆ ಮಾತಾಡ್ತೀರಾ ಮತ್ತು ಅಲ್ಲಿ ಆದಂಥ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಲಿ, ಏನಾದರೂ ನಮ್ಮ ಕುಟುಂಬಸ್ಥರಿಂದ ತಪ್ಪಾಗಿದ್ರೆ ಶಿಕ್ಷೆ ಆಗಲಿ ಅಥವಾ ನ್ಯಾಯ ಹೊರಗೆ ಬರಲಿ, ಸತ್ಯ ಹೊರಗೆ ಬರಲಿ ಅಂತ ಅಂದ್ಬಿಟ್ಟು. ಆದರೆ ನಿಮ್ಗೆ ಅಲ್ಲಿ ಸಿಕ್ಕಂಥ ತಲೆಬುರುಡೆಗಳ ಬಗ್ಗೆ ಒಂದು ಚೂರೂ ಸಹಾನುಭೂತಿ ಕಾಣಿಸ್ಲಿಲ್ಲ ನಮಗೆ ಈ ಪೂರಾ ಸುದ್ದಿಗೋಷ್ಠಿಯಲ್ಲಿ. ಸೊ ನಾವು ಎಕ್ಸ್ಪೆಕ್ಟ್ ಮಾಡಿದ್ದು ನೀವು ಒಂದು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀರಾ, ಅಲ್ಲಿ ಒಂದು ಆದಂಥ ಪ್ರಕರಣಗಳಿಗೆ ನ್ಯಾಯ ಸಿಗಲಿ ಅಂತಂದ್ಬಿಟ್ಟು. ಆದರೆ ಅದರಲ್ಲಿ ಕೇವಲ ನಿಮ್ಮ ಸ್ವಾರ್ಥದ ಸುದ್ದಿಗೋಷ್ಠಿ ಆಗಿತ್ತು. ಕೇವಲ ನಿಮ್ಮ ಮೇಲೆ ಬಂದಂಥ ಕಳಂಕ ತೊಳಿಬೇಕು ಅನ್ನುವಂಥ ಪ್ರಶ್ನೆ ಅಷ್ಟೇ ನಿಮ್ಮಲ್ಲಿ ಉಳಿದಿತ್ತು. ಸೊ ಇದನ್ನೇ ಅಲ್ವಾ ಸ್ವಾರ್ಥ ಸುದ್ದಿಗೋಷ್ಠಿ ಅನ್ನೋದು. ಸೊ
ಇನ್ನು ಸೌಜನ್ಯ ಕೊಲೆ ಆದಂಥ ದಿನ ನೀವು ಆರ್ ಅಶೋಕ್ ಅವರಿಗೆ ಕಾಲ್ ಮಾಡಿದ್ರಿ ಅಂತ ಹೇಳಿದ್ರಿ, ಆದರೆ ಅವರು ಅಲೆಗೆಡ್ದಿದ್ದಾರೆ. ಅದಕ್ಕೆ ನನಗೂ ಸಂಬಂಧನೇ ಇಲ್ಲ, ಅವ್ರು ನನಗೆ ಕಾಲ್ ಬಂದೇ ಇಲ್ಲ, ಚಾನ್ಸೇ ಇಲ್ಲ ಅಂತ ಹೇಳಿದ್ದಾರೆ. ಓಕೆ, ಅದ್ರ ಬಗ್ಗೆ ನೀವು ಕ್ಲಾರಿಟಿ ಕೊಡ್ಬೋದಿಲ್ಲ. ಸೊ ನಮ್ಮ ಎಕ್ಸ್ಪೆಕ್ಟೇಷನ್ ಆರ್ ಅಶೋಕ್ ಅವ್ರ ಬಗ್ಗೆ ನೀವು ಮಾತಾಡ್ತೀರಾ ಅಂತ ಅಂದ್ಬಿಟ್ಟು, ಮತ್ತು ಸೊ ಅಲ್ಲಿ SITಗೆ ಸಿಕ್ಕಂಥ ತಲೆಬುರುಡೆಗಳಿಗೆ ನ್ಯಾಯ ಸಿಗಲಿ ಅಂತ ಅಂದ್ಬಿಟ್ಟು, ಮತ್ತು ಆ ಕುಟುಂಬದವರಿಗೆ ಒಳ್ಳೇದಾಗಲಿ, ಅವರಿಗೆ ಒಂದು ನೋವು ಕಮ್ಮಿ ಆಗಲಿ ಮತ್ತು ಸತ್ಯ ಹೊರಗೆ ಬರಲಿ ಅಂತ ಅಂದ್ಬಿಟ್ಟು ಮಾತಾಡ್ತೀರಾ ಅಂತ ನಮ್ಮ ಜನಸಾಮಾನ್ಯರು ಎಕ್ಸ್ಪೆಕ್ಟ್ ಮಾಡಿದ್ರು.
ಸೊ ವೆರಿ ಸೂನ್ ನಮಗೆಲ್ಲ ಬೇಕಾಗಿರೋದು ಸೌಜನ್ಯಗೆ ನ್ಯಾಯ ಸಿಗುವುದು. So justice for Soujanya very soon. Thank you so much for watching the video. ದಯವಿಟ್ಟು ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ. Thank you so much.